ಎಲ್ರಿಗೂ ನಮಸ್ಕಾರ. ಋಷಿ ಪರಂಪರೆಯಲ್ಲಿ ಕಳೆದ ಸಂಚಿಕೆಯಲ್ಲಿ ನಾನು ವ್ಯಾಸ ಮಹರ್ಷಿಗಳ ಬಗ್ಗೆ ಹೇಳ್ತಾ ಇದ್ದೆ. ಅದರ ಮುಂದುವರಿದ ಭಾಗ ಈ ಸಂಚಿಕೆಯಲ್ಲಿ. ಸ್ವಲ್ಪ ವರ್ಷಗಳ ನಂತರ ಕಾಡ್ಗಿಚ್ಚು ಉಂಟಾಗಿ ತಪೋದೀಕ್ಷೆಯಲ್ಲಿ ಮಗ್ನರಾಗಿರ್ತಕ್ಕಂತಹ ಧೃತರಾಷ್ಟ್ರ, ಗಾಂಧಾರಿ, ಕುಂತಿ ಎಲ್ಲ ಹೋಗ್ಬಿಡ್ತಾರೆ ಕಾಡ್ಗಿಚ್ಚಿಂದ. ಈ ಕಡೆ ಯಾದವ ಕುಲವೂ ಕೂಡ ಸಂಪೂರ್ಣವಾಗಿ ವಿನಾಶ ಹೊಂದಿಬಿಡುತ್ತೆ. ಕೃಷ್ಣ ಬಲರಾಮರು ಕೂಡ ಅವತಾರವನ್ನು ಸಮಾಪ್ತಿಗೊಳಿಸಿ ತಮ್ಮ ನಿಜಧಾಮಕ್ಕೆ ಹೋಗ್ಬಿಡ್ತಾರೆ ಎಲ್ಲರೂ. ಮಹಾಬಾಹು ಪರಾಕ್ರಮನು, ಮಹಾಸ್ತ್ರ ಶಸ್ತ್ರ ಸಂಪನ್ನನೂ ಆಗಿರ್ತಕ್ಕಂತಹ ಅರ್ಜುನ ಯಾದವ ಸ್ತ್ರೀಯರನ್ನ ಕಳ್ಳರ ಗುಂಪಿನಿಂದ ಕಾಪಾಡಲು ಎಷ್ಟು ಪ್ರಯತ್ನ ಪಡ್ತಾನೆ, ಆದರೂ ಕೂಡ ಅದನ್ನು ತಡೆಯೋಕ್ಕೆ ಆಗಲಿಲ್ಲ ಅವನಿಗೆ. ಅವನ ಅಸ್ತ್ರಗಳೇನಿದೆ ಅದು ನೆನಪಿಗೆ ಬರದೆ ಕೈ ಚೆಲ್ಲಿ ಕೂತ್ಕೊಂಡು ಬಿಡ್ತಾನೆ. ಆಗ ವ್ಯಾಸರು ಅಂದರೆ ಆ ವ್ಯಾಸರ ಹತ್ರ ಬಂದು ಅವ್ರಿಗೆ ನಮಸ್ಕಾರ ಮಾಡಿ ಈ ವಿಚಿತ್ರವಾದ ಪರಿಣಾಮಕ್ಕೆ ಏನು ಕಾರಣ ಅಂತ ಅರ್ಜುನ ಕೇಳ್ತಾನೆ. ನನ್ನ ಒಂದು ಅಸ್ತ್ರಗಳು ಹೀಗೆ ನೆನಪಾಗದೆ ಹೀಗೆ ವೇಸ್ಟ್ ಆಯ್ತಲ್ಲ, ಏನು ಕಾರಣ ಅಂತ ಕೇಳಿದಾಗ ವ್ಯಾಸ ಹೇಳ್ತಾರೆ, ಅರ್ಜುನ, ಎಲ್ಲ ಕಾಲದ ಮಹಿಮೆಯಪ್ಪ. ಕಾಲವು ಅನುಕೂಲವಾಗಿದ್ದಾಗ ಮಾತ್ರ ಬುದ್ಧಿ, ಬಲ, ತೇಜಸ್ಸು ಎಲ್ಲ ಕೆಲಸ ಮಾಡುತ್ತವೆ. ಕಾಲ ಅದು ಗತಿಸಿ ಹೋದಾಗ ಎಲ್ಲ ವಿನಾಶ ಆಗಿ ಹೋಗ್ಬಿಡತ್ತೆ ಅಲ್ವಾ? ಹರೆಯದ ಪ್ರಾಯ ನಾಶ ಆಗತ್ತೆ, ಬಾಲ್ಯ ಕಳೆದು ಹೋಗುತ್ತೆ, ಶರೀರಗಳು ಬದಲಾವಣೆ ಹೊಂದಿ ಹೊಂದಿ ನಾಶವಾಗಿ ಹೋಗುತ್ತೆ, ಕಡೆಗೆ ಮೃತ್ಯು ಸನ್ನಿಹಿತವಾಗುತ್ತೆ ಅಲ್ವಾ? ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ಹಣ ಕೂಡ ನಾಶ ಆಗಿ ಹೋಗ್ಬಿಡತ್ತೆ. ಹಾಗೇನೆ ನೀನು ಗಳಿಸಿದ ಪುಣ್ಯವೂ ಕ್ಷಯವಾಗಿತ್ತೆ ಆಗಿ ಹೋಗಿದೆ ಅಂತ ಅಂದ್ಕೊಂಡ್ಬಿಡು. ಪ್ರತಿಯೊಂದು ಕಾರಣಕ್ಕೂ ಕಾಲವೇ ಗತಿ. ಅರ್ಜುನ, ಈಗ ನಿನ್ನ ವಿಷಯವನ್ನು ಯೋಚನೆ ಮಾಡೋಣ ಅಂತ ಹೇಳ್ತಾನೆ. ಇಷ್ಟು ಸತ್ಯ ಅಲ್ವಾ? ಒಂದು ಹಂತದಲ್ಲಿ ನಡೀತಾ ಇರುತ್ತೆ, ಆಮೇಲೆ ಅದೇ ಬಲಪ್ರಯೋಗ ಆಗಲಿ ಅಥವಾ ಅದೇ ಒಂದು ಪವರ್ ಆಗಲಿ ಯಾವುದೂ ವರ್ಕ್ ಆಗೋದಿಲ್ಲ. ಇದಕ್ಕೆ ಕಾಲನೇ ಮುಖ್ಯವಾಗಿ ಕಾರಣ ಅಂತ ವ್ಯಾಸರು ಹೇಳ್ತಾರೆ. ಇದು ಮಹಾವಿಷ್ಣುವಿನ ಸಂಕಲ್ಪವೇ ಈ ಥರ ಇರಬೇಕಾದ್ರೆ ಯಾರು ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅವನ ರಕ್ಷಣೆ ಇದ್ದರೆ ಮಾತ್ರ ನಿನಗೆ ಜಯ ನಿಶ್ಚಿತ. ಆ ಭಗವಂತನ ರಕ್ಷಣೆ ಇದ್ದರೆ. ಅವನ ರಕ್ಷಣೆ ಇಲ್ಲ ಅಂತಂದರೆ ನಿನ್ನ ಶಕ್ತಿ ಸಾಮರ್ಥ್ಯಗಳೆಲ್ಲ ನಿರರ್ಥಕವಾಗಿರ್ತಕ್ಕಂಥದ್ದು ಅಂತ ವ್ಯಾಸರು ಹೇಳ್ತಾರೆ. ಕುಂತಿ ಮಗನೇ, ನೀನು ಬಂದ ಕೆಲಸವೂ ಆಗೋಯ್ತು. ಪಾಂಡವರೆಲ್ಲ ಮಹಾಪ್ರಸ್ಥಾನಕ್ಕೆ ತೆರಳುವ ಕಾಲ, ಹೋಗ್ತಕ್ಕಂತಹ ಕಾಲ ಸನ್ನಿಹಿತವಾಗಿದೆ ಅಂತ ಹೇಳ್ತಾರೆ. ಈಗ ಕೃಷ್ಣ ಹೊಟ್ಟೋದ್ಮೇಲೆ ಅರ್ಜುನನಿಗೆ ಏನು ಕೆಲಸ ಇಲ್ಲ. ಕೃಷ್ಣ ಇಲ್ಲದೆ ಹೋದರೆ ಅರ್ಜುನನಿಗೆ ಬಲನೂ ಇಲ್ಲ. ವ್ಯಾಸ, ಮಾಡಿರ್ತಕ್ಕಂತಹ ಆದೇಶದಂತೆ ಪಾಂಡವರೇನು ಮಾಡ್ತಾರೆ, ದ್ರೌಪದಿ ಜೊತೆ ಮಹಾಪ್ರಸ್ಥಾನಕ್ಕೆ ಹೋಗ್ತಾರೆ. ಆಗ ವ್ಯಾಸಮುನಿ ಮಹಾಭಾರತ ಅಂತಕ್ಕಂಥ ಒಂದು ದೊಡ್ಡ ಗ್ರಂಥವನ್ನು, ಬೃಹತ್ ಗ್ರಂಥವನ್ನು ರಚನೆ ಮಾಡ್ತಾನೆ. ಹಿಂದಿನ ವಿಷಯಗಳನ್ನು, ಇಂದಿನ ವಿಷಯಗಳನ್ನು, ಮುಂದಿನ ವಿಷಯಗಳನ್ನೆಲ್ಲ ತಿಳಿದುಕೊಂಡಿರ್ತಾನೆ ವ್ಯಾಸ ಮಹರ್ಷಿ. ಪ್ರತಿಯೊಂದು ಜೀವಿಯ ಪುಣ್ಯ ವಿಶೇಷಗಳನ್ನು, ಅವರ ಪೂರ್ವಾಪರಗಳನ್ನು, ಸಂಘಟನೆಗಳನ್ನು, ರಹಸ್ಯಗಳನ್ನು, ಮೂಲ ಕಾರಣಗಳನ್ನು ಎಲ್ಲವನ್ನೂ ತಿಳಿದುಕೊಂಡಿರ್ತಾನೆ ಈ ವ್ಯಾಸನು. ಆದ್ರಿಂದಲೇ ಈ ಮಹಾಭಾರತವನ್ನು ಬರೆದಿಯಾನಲ್ಲ, ಅದು ಪಂಚಮ ವೇದ ಅಂತ ಅನ್ನಿಸ್ಕೊಳ್ಳೋ ರೀತಿಯಲ್ಲಿ ನಮಗೆ ಕೊಟ್ಟತಕ್ಕಂತಹ ಮೇಧಾವಿ ವ್ಯಾಸ ಭಗವಂತ. ಈ ಮಹಾಭಾರತವನ್ನು ಮೂರು ವರ್ಷಗಳಲ್ಲಿ ಅವನು ರಚಿಸ್ತಾನಂತೆ ಅಂತ ಮೌಸಲ ಪರ್ವದಲ್ಲಿ ಅದರದ್ದು ಉಲ್ಲೇಖ ಇದೆ. ಬ್ರಹ್ಮದೇವನ ಅಣತಿಯಂತೆ ಈ ಮಹಾಗ್ರಂಥವನ್ನು ಅಕ್ಷರ ರೂಪದಲ್ಲಿ ತರಬೇಕು ಅಂತ ಶ್ರೀ ಗಣೇಶನನ್ನು ಸ್ಮರಿಸ್ತಾನೆ. ಗಣೇಶ ಪ್ರತ್ಯಕ್ಷನಾಗಿ ವ್ಯಾಸ ಮುನಿಯ ಭಿನ್ನವನ್ನು ಮನ್ನಿಸಿ ಮಹಾಭಾರತಕ್ಕೆ ಅವನೇ ಲಿಪಿಕಾರನಾಗ್ತಾನೆ ಗಣೇಶ. ಒಂದು ಕ್ಷಣವೂ ವಿಶ್ರಾಂತಿ ಇಲ್ಲದೆ ಒಂದು ಲಕ್ಷ ಶ್ಲೋಕಗಳನ್ನು ಕೂಡಿರ್ತಕ್ಕಂಥ ಮಹಾಭಾರತ ಗ್ರಂಥ ಸಿದ್ಧವಾಗುತ್ತೆ. ಮೊದಲಿಗೆ ವ್ಯಾಸ ಮಹರ್ಷಿ ಈ ಗ್ರಂಥವನ್ನು ತಮ್ಮ ಮಗನಾಗಿರ್ತಕ್ಕಂಥ ಶುಕಮುನಿಗೆ ಬೋಧಿಸ್ತಾರೆ. ನಂತರ ತಮ್ಮ ಶಿಷ್ಯರಿಗೆ ಉಪದೇಶ ಮಾಡಿ ಮಾನವ ಲೋಕದಲ್ಲಿ ಇದನ್ನು ವಿಸ್ತರಿಸಲಿಕ್ಕೆ ಸಹಾಯವನ್ನು ಮಾಡ್ತಾರೆ. ನಂತರ ಇದಾದಮೇಲೆ ಮಹಾಭಾರತ ಆದಮೇಲೆ ಹದಿನೆಂಟು ಮಹಾಪುರಾಣಗಳು, ಉಪಪುರಾಣಗಳು ವ್ಯಾಸರಿಂದ ರಚಿಸಲ್ಪಡ್ತಕ್ಕಂಥದ್ದು ಆಗಿದೆ. ಆಮೇಲೆ ಬ್ರಹ್ಮಸೂತ್ರಗಳನ್ನು ರಚಿಸ್ತಾರೆ. ಸನಾತನ ಧರ್ಮದ ಅಡಿಪಾಯವನ್ನು ಭದ್ರಪಡಿಸ್ತಾರೆ. ಪುರಾಣ ಇತಿಹಾಸಗಳನ್ನು ರೋಮಹರ್ಷನ ಮಗನಾಗಿರ್ತಕ್ಕಂಥ ಸೂತನಿಗೆ ಕೊಟ್ಟು ಭೂಲೋಕದಲ್ಲಿ ವ್ಯಾಪ್ತಿಗೊಳಿಸುವಂತ ಹೇಳ್ತಾರೆ. ಸೂತ ತನ್ನ ಶಿಷ್ಯರಿಂದ ಈ ಎಲ್ಲ ಜ್ಞಾನವನ್ನು ವಿಸ್ತರಿಸಿ ಮನುಷ್ಯರ ಶ್ರೇಯಸ್ಸಿಗೆ ಶ್ರಮಿಸ್ತಾರೆ ಸೂತ ಪುರಾಣಿಕರು. ವ್ಯಾಸರ ಶಿಷ್ಯರು ಮತ್ತು ಪ್ರಶಿಷ್ಯರಿಂದ ಕೇವಲ ಭಾರತ ದೇಶ ಮಾತ್ರವಲ್ಲದೆ ಇವೆಲ್ಲ ದೇಶಗಳಲ್ಲೂ ಕೂಡ ಇತರ ನಾಮಧೇಯಗಳಿಂದ ವ್ಯಾಪಿಸಿರುವುದಾಗಿ ತಿಳಿದು ಬರುತ್ತೆ. ನೋಡಿ, ಸಪ್ತದ್ವೀಪ ವಸುಂಧರ ಅಂತ ಕರಿತಲ್ ಕರೆಯಲ್ಪಡ್ತಕ್ಕಂತಹ ಈ ಭೂಮಂಡಲದಲ್ಲಿ ನಾಲ್ಕು ವೇದಗಳು, ಹದಿನೆಂಟು ಪುರಾಣಗಳು, ಅನೇಕ ವಿದ್ಯಾವಿಧಾನಗಳು ವ್ಯಾಸರು ಮತ್ತು ಅವರ ಶಿಷ್ಯರಿಂದಲೇ ನಮಗೆ ಕೊಟ್ಟಿರ್ತಕ್ಕಂಥದ್ದು. ವ್ಯಾಸ ತನಗೆ ಒಳ್ಳೆ ಮಗ ಇಲ್ವಲ್ಲ ಅಂತ ಕೊರಗ್ತಾ ಇರ್ತಾನೆ. ಹೆಂಡತಿಯೂ ಇಲ್ಲ, ಇನ್ನು ಮಕ್ಕಳಲ್ಲಿ ಅಂತ ಯೋಚನೆ ಮಾಡ್ತಾ ಮೇರು ಪರ್ವತಕ್ಕೆ ಹೋಗಿ ಅಲ್ಲಿ ಕರ್ಣಿಕಾವನದಲ್ಲಿ ರುದ್ರದೇವನನ್ನು ಕುರಿತು ತಪಸ್ಸು ಮಾಡ್ತಾನೆ.
ಆಗ ಶಿವ ಪ್ರತ್ಯಕ್ಷನಾಗಿ, ವ್ಯಾಸ ನಿನ್ಗೇನು ಬೇಕು ಅಂತ ಕೇಳಿದಾಗ, ಮಹಾದೇವ, ಸರ್ವಜ್ಞಾನವುಳ್ಳವನು ಸರ್ವವ್ಯಾಪಕನೂ ಆಗಿರ್ತಕ್ಕಂಥ ಒಬ್ಬ ಮಗನನ್ನು ನನಗೆ ಕೊಡು ಅಂತ ಕೇಳ್ಕೊಂಡಾಗ ಪರಮಶಿವ ತಥಾಸ್ತು ಅಂತ ಹೇಳ್ತಾನೆ. ಸರಿ, ತಪಸ್ಸಿನಿಂದ ಅವನು ವಾಪಸ್ಸು ಆಶ್ರಮಕ್ಕೆ ಬಂದು ಅಗ್ನಿಹೋತ್ರಕ್ಕಾಗಿ ಆರಣಿಯನ್ನು ಮಥನ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಘೃತಾಚಿ ಅಂಬ ಅಂತಕ್ಕಂಥ ಒಬ್ಬಳು ಅಪ್ಸರೆ ಅವಳು ಅವನ ಕಣ್ಣಿಗೆ ಬೀಳ್ತಾಳೆ. ಅವಳು ತುಂಬ ಚೆನ್ನಾಗಿರ್ತಾಳೆ. ಅವಳ ಒಂದು ಅಂದಚಂದಗಳಿಗೆ ಮನಸ್ಸು ವಿಚಲಿತವಾಗುತ್ತೆ. ವ್ಯಾಸನ ವೀರ್ಯ ಆ ಆರಣಿಯಲ್ಲಿ ಬೀಳುತ್ತೆ. ಆ ಕ್ಷಣವೇ ಅದರೊಳಗಿಂದ ಒಂದು ಮಗು ಬರುತ್ತೆ. ಶುಕ ರೂಪದಲ್ಲಿ ಹುಟ್ಟಿದನೆಂದು ಕೆಲವು ಪುರಾಣಗಳು, ಬಾಲಕನ ರೂಪದಲ್ಲಿ ಹುಟ್ಟಿರ್ತಕ್ಕಂಥದ್ದು ಅಂತ ಕೆಲವು ಪುರಾಣಗಳು ಹೇಳುತ್ತೆ. ಆದರೆ ಶುಕ ಅಂದರೆ ಗಿಳಿ ಅಂತಲೇ ಅರ್ಥ. ಶುಕ ಜನಿಸಿದಾಗ ದೇವತೆಯರು ಕುಸುಮ ವರ್ಷ ಹೂವಿನ ಮಳೆಯನ್ನು ಸುರಿಸ್ತಾರೆ. ದೇವತೆಯೇ ಆ ಬಾ ದೇವತೆಗಳೆಲ್ಲ ಸೇರಿಕೊಂಡು ಆ ಬಾಲಕನಿಗೆ ಉಪನಯನ ಸಂಸ್ಕಾರಗಳನ್ನೆಲ್ಲ ನೆರವೇರಿಸ್ತಾರೆ ಶುಕಮುನಿಗೆ. ತಂದೆ ಹತ್ರ ಬಹಳಷ್ಟು ಧರ್ಮಗಳನ್ನು, ಕಾಲಜ್ಞಾನವನ್ನು, ಯುಗಗಳು, ಅವುಗಳ ನಿರ್ಮಾಣಗಳನ್ನು, ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಜೀವಿಯ ಲಕ್ಷಣ, ಕರ್ಮ, ಸೃಷ್ಟಿ ಮುಂತಾದ ವಿಷಯಗಳನ್ನೆಲ್ಲ ತಿಳಿದುಕೊಳ್ತಾನೆ ಶುಕ. ಹೀಗೆ ವಿಶೇಷ ಜ್ಞಾನ ಗಳಿಸಿದ ಮೇಲೆ ತಂದೆಯ ಆದೇಶದ ಮೇರೆ ಮೇರೆಗೆ ಅವನು ಮಹಾಜ್ಞಾನಿ ಅಂತ ಪ್ರಖ್ಯಾತನಾಗಿರ್ತಕ್ಕಂತಹ ಜನಕರಾಜನ ಸನಿಹಕ್ಕೆ ತೆರಳಿ ಜ್ಞಾನಬೋಧೆಯನ್ನು ಗಳಿಸಿ ಮಹಾಯೋಗಿಯೂ ವಿರಾಗಿಯೂ ಆಗಿ ವಿರಾಜಮಾನನಾಗ್ತಾನೆ ಶುಕ. ವ್ಯಾಸಮುನಿ ವ್ಯಾಸ ಸಂಹಿತೆ ಅಂತಕ್ಕಂಥ ಗ್ರಂಥವನ್ನು ಬರೀತಾನೆ. ಅದರಲ್ಲಿ ಜಪ, ಜಪಮಾಲಾ ವಿಧಿ, ತೀರ್ಥಸ್ನಾನ ವಿಧಿ, ಅಘಮರ್ಷಣ ಮಂತ್ರ ಪ್ರಭಾವ, ಶಿವಪೂಜಾ ವಿಧಾನ, ಶಿವಪೂಜೆಯ ಮಹತ್ವ, ವೈಶ್ವದೇವ ಕರ್ಮ, ಭೂತಬಲಿ, ಅತಿಥಿ ಪೂಜೆಯ ವಿಧಾನಗಳನ್ನೆಲ್ಲ ಕೂಡ ಅದರಲ್ಲಿ ಕೊಟ್ಟಿದ್ದಾರೆ. ಪ್ರಾತಃ ಕಾಲದಲ್ಲೇ ಎದ್ದೇಳಬೇಕು, ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ನಾನ ಮಾಡಬೇಕು ಅನ್ನೋದನ್ನು ಕೂಡ, ದಂತಧಾವನ ಹಲ್ಲುಜ್ಜೋದಕ್ಕೂ ಕೂಡ ಯೋಗ್ಯವಾದ ಮರದ ಕಡ್ಡಿಗಳಿಂದ ಹಲ್ಲುಗಳನ್ನು ಶುಭ್ರಪಡಿಸಬೇಕು. ಈಗ ನಾವು ಉಪಯೋಗಿಸ್ತೀವಲ್ಲ ಬ್ರಷ್ಷು, ಅದರಲ್ಲ. ಸೂರ್ಯೋಪಾಸನೆ ಮತ್ತು ಸಂಧ್ಯಾ ವಂದನೆ ದಿನನಿತ್ಯವೂ ಮಾಡಬೇಕು ಅನ್ನೋದನ್ನು, ಮತ್ತು ಪೂಜೆ, ಹವನ, ವ್ರತ ವಿಧಾನಗಳನ್ನು ಕೂಡ ಎಲ್ಲವನ್ನೂ ಮಾಡಬೇಕು ಅನ್ನೋದನ್ನು ಅದರಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇನ್ನು ವ್ಯಾಸ ಸ್ಮೃತಿ ಅಂತಕ್ಕಂಥ ಮತ್ತೊಂದು ಗ್ರಂಥದಲ್ಲಿ ಮದುವೆ, ವಿವಾಹ ವಿಧಿ, ಸ್ತ್ರೀಯರ ಧರ್ಮ ಏನು, ಅವ್ರು ಮಾಡಬೇಕಾಗಿರ್ತಕ್ಕಂಥ ನಿತ್ಯ ಕರ್ಮಗಳು ಯಾವುದು, ಸಂಸ್ಕಾರಗಳೆಲ್ಲ ಹೇಗೆ ಅಂತೆಲ್ಲವನ್ನ ಕೂಡ ಅದರಲ್ಲಿ ಕೊಟ್ಟಿದ್ದಾರೆ. ಯದ್ದದಾತಿ ಯದಶ್ನಾತಿ ತದೇವ ಧನಿನಾಂ ಧನಂ ಅನ್ಯೇ ಮೃತಸ್ಥ ಕ್ರೀಡಂತಿ ದಾರೈರಪಿ ಧನೈರಪಿ. ವ್ಯಾಸ ಸ್ಮೃತಿಯಲ್ಲಿ ಶ್ಲೋಕರತ್ನಗಳಲ್ಲಿ ಇಂತಹ ಅನೇಕ ವಿಜ್ಞಾನಮಯ ವಜ್ರ ತುಣುಕುಗಳು ನಮಗೆ ಕಾಣಿಸುತ್ತೆ.
ಧನ ಅನ್ನೋದು ಎರಡು ವಿಧ, ನಾವು ಅನುಭವಿಸೋದು ಹಾಗೂ ದಾನ ಮಾಡೋದು. ಇವೆರಡೂ ಅಲ್ಲದೆ ಮೂರನೇದು ಯಾವುದು? ವಿನಾಶವಾಗಿರ್ತಕ್ಕಂಥದ್ದು. ಭೋಗ, ದಾನ, ವಿನಾಶ ಈ ಮೂರು ಸ್ಥಿತಿಗಳು ಕೂಡ ಸಂಪತ್ತಿನ ರೂಪಗಳು. ಧನ, ದಾರ, ಪುತ್ರ ಮುಂತಾದ ಯಾವುದೇ ಸಂಪತ್ತು ಕೂಡ ಶಾಶ್ವತ ಅಲ್ಲ ಅಂತಕ್ಕಂತಹ ಒಂದು ಸತ್ಯವಾದ ಸ್ಥಿತಿ ಈ ಶ್ಲೋಕಗಳಲ್ಲಿದೆ. ಪರಮೇಶ್ವರ ಸ್ವರೂಪನಾಗಿರ್ತಕ್ಕಂತಹ ವ್ಯಾಸನೇ ಕಾರಣಜನ್ಮನು ಅಲ್ವೇ? ಅವರು ಪರ್ಪಸ್ಗೋಸ್ಕರನೇ ಹುಟ್ಟು ಬಂದಿರತಕ್ಕಂಥವ್ರು. ಇಷ್ಟು ಊಹಿಸಲೇ ಅಸಾಧ್ಯವಾಗಿರ್ತಕ್ಕಂತಹ ದೊಡ್ಡ ದೊಡ್ಡ ಕಾರ್ಯಗಳನ್ನು, ಮಹತ್ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ವ್ಯಾಸರಿಗೆ ಧನ್ಯತಾ ಭಾವನೆಯೇ ಇರಲಿಲ್ಲ. ಇನ್ನೂ ನಾನು ಮಾಡಿದ ಸಾಲದು, ನಾನು ಮಾಡ್ತಿದ್ದ ಸಾಲದು ಅನ್ನೋ ಭಾವ ಇತ್ತು. ಮನಸ್ಸಿನಲ್ಲಿ ಏನೋ ಕೊರತೆ ಇದೆ ಅನ್ನೋ ಭಾವನೆ ಇತ್ತು. ಕಾಡು ಮೇಡುಗಳಲ್ಲಿ ಅಲ್ದಾಡ್ತಾರೆ, ನದಿ ತೀರ್ಥಗಳಲ್ಲಿ ಮೀಂದು ಅನೇಕ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡ್ತಾರೆ, ಆದರೂ ನೆಮ್ಮದಿ ಇಲ್ಲ. ಒಂದು ದಿವಸ ಯಮುನಾ ನದಿ ದಡದಲ್ಲಿ ಕೂತ್ಕೊಂಡು ಚಿಂತೆಯಲ್ಲಿ ಇರ್ತಾರೆ. ಆಗ ದೇವರ್ಷಿ ನಾರದರು ಬಂದು ವ್ಯಾಸರನ್ನು ನೋಡ್ತಾರೆ. ವ್ಯಾಸ ಮೇಲೆದ್ದು ಯಥೋಚಿತವಾಗಿ ನಾರದರನ್ನು ಸತ್ಕಾರ ಮಾಡ್ತಾರೆ. ನಾರದರು ಮುಗುಳ್ನಗೆ ಬೀರ್ತಾ, ಮಹರ್ಷಿ, ನೀವು ಚಿಂತೆಗೀಡಾಗಿರುವಂಥದ್ದು ಎಲ್ಲ ಕಾರಣವನ್ನು ತಿಳಿಸಿ, ನನ್ನೊಡನೆ ಹೇಳಬಹುದಾದರೆ ಮಾತ್ರ ಹೇಳಿ ಅಂತ ಹೇಳ್ತಾರೆ. ಇಷ್ಟು ಬರೆದ್ರೂ ಅವ್ರಿಗೆ ಸಮಾಧಾನ ಇಲ್ವಲ್ಲ ವ್ಯಾಸರಿಗೆ. ಸರಿಯಾಗ ವ್ಯಾಸರು ಉತ್ತರ ಮಾಡ್ತಾ ಏನು ಹೇಳ್ತಾರೆ, ಉತ್ತರ ಕೊಡ್ತಾರೆ. ಭಗ ದೇವಮುನಿ, ನನ್ನ ಮನಸ್ಸಿಗೆ ಶಾಂತಿಯೇ ಇಲ್ಲ, ಏನು ಕಾರಣ ಅಂತಲೂ ಗೊತ್ತಾಗ್ತಾ ಇಲ್ಲ. ನನ್ನ ಜೀವನದಲ್ಲಿ ಧರ್ಮ ಪ್ರಸಾರ ಮಾಡೋದೊಂದೇ ಗುರಿಯಾಗಿತ್ತು. ಜನರಿಗೆ ಹಿತವಾಗಿರ್ತಕ್ಕಂತಹ ಧರ್ಮ ಹಾಗೂ ಜ್ಞಾನಬೋಧಗಳನ್ನು ಕುರಿತಾಗಿ ಅನೇಕ ಗ್ರಂಥಗಳನ್ನು ರಚಿಸಿದ್ದೇನೆ. ಆದರೂ ಕೂಡ ಯಾಕಾಗಿ ಈ ಕೊರತೆ ಉಂಟಾಗಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ನಾರದರು ಹೇಳ್ತಾರೆ, ವ್ಯಾಸ ಮುನಿಗಳೇ, ಜಗತ್ತಿಗೆ ಅತ್ಯಂತ ಉಪಯುಕ್ತವಾಗಿದ್ದ ಮಹತ್ ಕಾರ್ಯಗಳನ್ನು ನೀವು ಮಾಡಿದ್ದೀರಾ, ಇದರಲ್ಲಿ ಸಂಶಯವೇ ಇಲ್ಲ. ನಿಮ್ಮಿಂದ ರಚಿಸಲಾಗಿರ್ತಕ್ಕಂಥ ಗ್ರಂಥಗಳಲ್ಲಿ ಅರ್ಥ, ಕಾಮ, ಮೋಕ್ಷಗಳ ಕುರಿತಾದ ಹೇರಳವಾದ ಉಪದೇಶಗಳಿವೆ, ನೀತಿ ನ್ಯಾಯಗಳ ಭಾಂಡಾಗಾರವಿದೆ. ಆದರೆ ಭಕ್ತಿ ಅಂತಕ್ಕಂಥ ಅಂಶ ಸೊನ್ನೆ. ಭಗವಂತನ ಲೀಲಾ ವಿಶೇಷಗಳು, ಅವನ ಗುಣಗಾನಗಳು ಯಾವುದೂ ಅಲ್ಲಲ್ಲಿ ಜಾಸ್ತಿ ಸಿಗ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಅತ್ಯಲ್ಪವಾಗಿ ಕಂಡು ಬರ್ತಾ ಇದೆ. ಕೇವಲ ಜ್ಞಾನತತ್ವವನ್ನೇ ಎತ್ತಿ ಹಿಡಿದಿದ್ದ ಕಾರಣ ನಿಮಗೆ ಮನಃಶಾಂತಿ ಲಭಿಸೋದಾದ್ರೆ ಹೇಗೆ? ವ್ಯಾಸ ಮಹರ್ಷಿ ಈ ಚಿಂತೆಯನ್ನು ಬಿಟ್ಬಿಟ್ಟು ಭಗವಂತನ ಲೀಲೆಗಳನ್ನು ವಿಶೇಷವಾಗಿ ವರ್ಣಿಸ್ತಕ್ಕಂಥ ಒಂದು ಗ್ರಂಥವನ್ನು ರಚಿಸಿ, ಅದು ಯೋಚನೆ ಮಾಡಿ. ಮಾನವರು ಭಗವಂತನ ಕಲ್ಯಾಣ ಗುಣಗಳನ್ನು ಗಾನ ಮಾಡೋದ್ರಿಂದ ನೀವು ಕೃತಕೃತ್ಯರಾಗ್ತೀರಾ, ಮನಃಶಾಂತಿಯೂ ನಿಮಗೆ ಸಿಗುತ್ತೆ ಅಂತ ಹೇಳಿ ನಾರದರು ಹೊರಟು ಬಿಡ್ತಾರೆ. ವ್ಯಾಸರೇನು ಮಾಡ್ತಾರೆ, ಶುಚಿರ್ಭೂತರಾಗಿ ತಾವು ಮಾಡಿರ್ತಕ್ಕಂಥ ಕೆಲಸವನ್ನು ಕಾರ್ಯಗತ ಮಾಡಲಿಕ್ಕೆ ಸಂಕಲ್ಪ ಮಾಡ್ಕೊಳ್ತಾರೆ. ಜ್ಞಾನಶ್ರೇಷ್ಠರಾದವರ ಮನಸ್ಸಿನಲ್ಲಿ ಒಂದು ಮಿಂಚು ಹೊಳೆಯುತ್ತೆ.
ಭಕ್ತಿರಸ ಪ್ರಧಾನವಾದ ಪರಹಂ ಪರಮಹಂಸ ಸಂಹಿತೆಯಿಂದ ಅಂತ ವಿಖ್ಯಾತವಾಗಿರ್ತಕ್ಕಂತಹ ಶ್ರೀಮದ್ ಭಾಗವತ ಅಂತಕ್ಕಂತಹ ಒಂದು ಅಮೃತಮಯವಾಗಿರ್ತಕ್ಕಂತಹ ಚರಿತ್ರೆಯನ್ನು ರಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈ ಭಕ್ತಿರಸದ ಪಾಕವನ್ನು ಮೊದಲು ತನ್ನ ಮಗನಾಗಿರ್ತಕ್ಕಂಥ ಶುಕನಿಗೆ ಕೊಡ್ತಾರೆ. ಈ ಭೂಮಂಡಲದಲ್ಲಿ ಭಾಗವತದ ರಸದೌತಣವನ್ನು ಹಂಚಿಕೆ ಪ್ರಾರಂಭಿಸಿರ್ತಕ್ಕಂತಹ ತನ್ನ ಮಗನನ್ನು ಕಂಡು ಧನ್ಯರಾದ ವ್ಯಾಸರಿಗೆ ನೆಮ್ಮದಿ ಆವಾಗ ಸಿಗುತ್ತೆ. ಕದಡಿದ ಅವರ ಮನಸ್ಸು ಶಾಂತಿಯನ್ನು ಹೊಂದುತ್ತೆ. ಧರ್ಮ ಸಂಸ್ಥಾಪನೆಗಾಗಿಯೇ ಅವತರಿಸಿರ್ತಕ್ಕಂಥ ವ್ಯಾಸರು ಇಂದಿಗೂ ಈ ಭಾರತದಲ್ಲಿ ಸನಾತನ ಧರ್ಮ ರಕ್ಷಣೆಗಾಗಿ ಅದೃಶ್ಯ ರೂಪದಲ್ಲಿ ನೆಲೆಸಿದ್ದಾರೆ. ಅನೇಕ ಸಾಧಕರ ಅನುಭವೈಕ್ಯ ವೇದ್ಯವೇ ಇದಕ್ಕೆ ನಿಜವಾಗಿರ್ತಕ್ಕಂಥದ್ದು. ಖಂಡಿತವಾಗ್ಲೂ ಹೌದಲ್ವೇ? ಆ ಶಕ್ತಿ ಇಂದಿಗೂ ಇದ್ದೇ ಇದೆ. ವ್ಯಾಸರ ಏಕಮಾತ್ರ ಪುತ್ರನಾಗಿರ್ತಕ್ಕಂಥ ಶುಕದೇವ ತಮ್ಮ ವಂಶ ಪರಂಪರೆಯನ್ನು ಮುಂದುವರಿಸಲಿಲ್ಲ. ಜ್ಞಾನ ವೈರಾಗ್ಯಗಳನ್ನ ಶಾಸ್ತ್ರ ಸದಾಚಾರಗಳೇ ವೇ ಅವನ ಸಂಪತ್ತಾಗಿತ್ತು. ಶ್ರೀಮದ್ ಭಾಗವತ ಕಥಾ ಸುಧಾರಸವನ್ನು ಕಲಿಯುಗ ಮಾನವರಿಗೆ ಶ್ರವಣ ಮಾಡಿಸಿ ಪರಮ ಪುಣ್ಯಮೂರ್ತಿಯಾಗಿ ಪೂಜಿಸಲ್ಪಡ್ತಾನೆ ಶುಕ ಮಹರ್ಷಿ. ನಂತರ ಪರಮಪದವನ್ನು ಪಡಿತಾರೆ. ಆದರೆ ವೇದವ್ಯಾಸರು ಮಾತ್ರ ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಾ ಶಾಶ್ವತವಾಗಿ ಈ ಭೂಮಿಯಲ್ಲೇ ಉಳಿತಾರೆ. ಹಾಗೂ ಸಪ್ತ ಚಿರಂಜೀವಿಗಳಲ್ಲಿ ವ್ಯಾಸರು ಒಬ್ಬರು, ಅದು ನಿಮ್ಗೆ ಗೊತ್ತಿರಬೇಕು. ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ. ಹಾಗಾಗಿ ಇನ್ನೂ ಕೂಡ ವ್ಯಾಸರು ಇಲ್ಲಿ ನಮ್ಮೊಟ್ಟಿಗೆ ಇದ್ದಾರೆ. ಅನೇಕ ಸೂತ್ರಗಳನ್ನು ಭಾಷ್ಯಗಳನ್ನು ರಚಿಸಿರ್ತಕ್ಕಂಥ ವೇದವ್ಯಾಸರು ಮಹರ್ಷಿಗಳ ಸಾಲಿನಲ್ಲಿ ಅತ್ಯಂತ ಶ್ರೇಷ್ಠರಾಗಿ ಮಹಾ ವಿಭೂತಿ ಪುರುಷ ಎಂಬತಕ್ಕಂಥ ಒಂದು ಖ್ಯಾತಿಯನ್ನು ಗಳಿಸ್ತಾರೆ. ಗೀತೆಯಲ್ಲಿ ಮುನೀನಾಂ ಅಪ್ಯಹಂ ವ್ಯಾಸಃ ಎಂಬ ವಾಣಿ ಭಗವಂತನ ಮುಖಾರವಿಂದಲೇ ಬಂದಿದೆ. ಋಷಿತರ್ಪಣ ನೀಡಬೇಕಾದರೂ ಕೂಡ ಕೃಷ್ಣ ದ್ವೈಪಾಯನರ ಹೆಸರೇ ಮೊದಲಿಂದಾಗಿದೆ. ಸಮಸ್ತ ಪುರಾಣಗಳು ಕೂಡ ಇವರನ್ನು ಶ್ರೀ ಮಹಾವಿಷ್ಣುವಿನ ಅವತಾರ ಅಂತಲೇ ಪ್ರತಿಪಾದಿಸಿದೆ. ಒಮ್ಮೆ ಗೌತಮ ಋಷಿಯ ಶಾಪದಿಂದ ಋಷಿಮುನಿಗಳ ಜ್ಞಾನ ಸಂಪತ್ತು ನಾಶವಾಗಿ ಹೋಗ್ಬಿಡುತ್ತೆ. ಜಗತ್ತು ಅಜ್ಞಾನ ಅಂತಕ್ಕಂಥ ಅಂಧಕಾರದಲ್ಲಿ ತೊಳ್ಳಾಡತ್ತೆ. ಜನರು ಅಚೇತನರಾಗಿ ಚಟುವಟಿಕೆಗಳಿಂದ ವಿಹೀನರಾಗ್ತಾರೆ. ಅಂತಹ ಕ್ಲಿಷ್ಟ ಸಮಯದಲ್ಲಿ ನಿತ್ಯ ಸ್ಮರಣೀಯರಾಗಿ ವ್ಯಾಸತಕ್ಕಂಥವರು ವ್ಯಾಸರು. ಎಷ್ಟು ಜ್ಞಾನ, ಎಣೆಯಿಲ್ಲದಷ್ಟು ಜ್ಞಾನ, ಆ ಸಂಪತ್ತನ್ನು ನೀಡಿರ್ತಕ್ಕಂಥ ವ್ಯಾಸರು ಚಾತುರ್ಮಾಸ್ಯ ವ್ರತದಲ್ಲಿಯೂ ಕೂಡ ಪೂಜೆಗೊಳ್ತಾರೆ ವ್ಯಾಸರು. ಏಕೆಂದರೆ ಗುರುಪೌರ್ಣಮಿ ದಿವಸ ವ್ಯಾಸ ಮಹರ್ಷಿಯನ್ನು ಪೂಜಿಸೋದು ಬಹಳ ಹಿಂದೆಯಿಂದಲೂ ರೂಢಿಯಲ್ಲಿದೆ. ಭಾರತೀಯ ಸಂಸ್ಕೃತಿ ಎಂದರೆ ವೇದವ್ಯಾಸರೇ ನಮ್ಮ ಸ್ಮರಣೆಗೆ ಬರ್ತಕ್ಕಂಥದ್ದು.
ಸಕಲ ಋಷಿಮುನಿಗಳು ಅವರವರ ಮೋಕ್ಷ ಸಾಧನೆಗಳು ತತ್ಪರರಾಗಿ ತಪಸ್ಸು ಮಾಡ್ತಾರೆ. ಅವರೆಲ್ಲರೂ ಲೋಕ ಪ್ರಯೋಜನ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಭಗವಂತನ ಸಾಯುಜ್ಯವೇ ಅವರ ಗುರಿಯಾಗಿರುತ್ತೆ. ಆದರೆ ವೇದವ್ಯಾಸರು ಮಾತ್ರ ಮೋಕ್ಷವನ್ನೂ ಬಯಸದೆ ಜನಹಿತಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿರಿಸಿದ್ರು ಎಂಬ ಇವರ ಹಿರಿಮೆಯನ್ನು ಎಲ್ಲ ಶಾಸ್ತ್ರಗಳು ಕೃತಜ್ಞತೆಯಿಂದ ಕೊಂಡಾಡುತ್ತೆ. ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಧನ್ಯವಾದಗಳು.